ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹಲೋ.
ಹಾಂ, ನಮಸ್ಕಾರ ರೀ. ಅದೇ ಕಾರ್ ಕಳಿಸಿದ್ರಲ್ಲ?
ಹಾಂ ಅಣ್ಣ, ಕಳಿಸಿದ್ವಿ ಕಾರ್.
ಡೀಟೇಲ್ಸ್ ಹೇಳ್ತಾರೆ ಎಲ್ಲ?
ಅಣ್ಣ, model two thousand fourteen model ಅಣ್ಣ.
ಹಾಂ.
ಮತ್ತು ಇನ್ಶೂರೆನ್ಸ್ ಕ್ಲಿಯರ್ ಇದೆ ಅಣ್ಣ.
ಹಾಂ.
ಮತ್ತು ಟಯರು ನಾಲ್ಕು ಹೊಸ ಅದಾವೆ ಅಣ್ಣ.
ಹ್ಞೂ.
ಮತ್ತು ಇದು ಇದು ರೀಡಿಂಗು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೀಡಿಂಗ್ ಆಗಿದೆ.
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಇದೆ.
ಹಾಂ ಅಣ್ಣ.
ಇದು ಟ್ಯಾಕ್ಸು ಎಲ್ಲ ಇದು ಕ್ಲಿಯರ್ ಇದೆ?
ಎಲ್ಲ ಕ್ಲಿಯರ್ ಇದೆ ಅಣ್ಣ ಎಲ್ಲ.
ಹ್ಞೂ, ಎಷ್ಟೆಷ್ಟು ತಿಂಗಳಿದೆ ಇನ್ನು?
ಇನ್ನೂ ಎಂಟು ತಿಂಗ್ಳು ಇರ್ಬೇಕು ಅಣ್ಣ.
ಇನ್ನೂ ಎಂಟು ತಿಂಗಳಿದೆಯಾ?
ಹಾಂ ಅಣ್ಣ.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಎಂಟು ತಿಂಗಳಿದೆ?
ಎಲ್ಲ ಕ್ಲಿಯರ್ ಇದೆ, ಹಾಂ ಅಣ್ಣ.
ಇದು ಕಿಲೋಮೀಟ್ರ್ ಎಷ್ಟು ಅಂದ್ರಲ್ಲ ರೀ?
ಅಣ್ಣ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್.
ಲೋನ್ ಏನಾನ ಐತೆ ಗಾಡಿ ಮೇಲೆ?
ಇಲ್ಲ ಅಣ್ಣ, ಲೋನ್ ಏನಿಲ್ಲ.
ಗಾಡಿ ಒಳಗಡೆ ಫೀಚರ್ಸ್ ಏನಿದೆ?
ಫ್ಯೂಚರ್ಸ್ ಏನಿಲ್ಲ, ನಾರ್ಮಲ್ ಎಲ್ಲ.
ನಾರ್ಮಲ್ ಊಫರ್ ಗೀಫರ್ ಏನಿಲ್ಲ?
ಇಲ್ಲಿ ಅಣ್ಣ, ಇದು ಇದಿದೆ ಅಣ್ಣ, ಕಾರ್ ಗಾಡಿ Indica Vista ಇದೆ.
ಹ್ಞೂ, ಹೌದು. ಟೈರ್ ಎಷ್ಟು, ಏಯ್ಟಿ ಪರ್ಸೆಂಟ್ ಇದೆ?
ಟೈರ್ ಅಣ್ಣ ಎಲ್ಲ ಹೊಸವು ಅದಾವೆ, ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಇದಾವೆ.
ಹೊಸ- ನೈಂಟಿ ಪರ್ಸೆಂಟ್ ಹೊಸದಿದೆ.
ಹಾಂ ಅಣ್ಣ.
ಇದು ಇಂಜನ್ ಕಂಡೀಷನ್ ಚಲೋ ಐತ್ರಿ?
ಏ ಎಲ್ಲ ಚಲೋ, ಗುಡ್ ಕಂಡೀಷನ್.
ಏನು ಟಚ್ ಅಪ್ಪು ರೀಪೇಂಟ್ ಏನು ಆಗಿಲ್ಲ?
ಇಲ್ಲ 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 ಇಲ್ಲ, ಏನೂ ಇಲ್ಲ.
ಎಲ್ಲಿ ಸರ್ ಇರೋದು ಗಾಡಿ ಇದು?
ಇದಣ್ಣ ಇದು ಕಬ್ಬೂರು ಅಣ್ಣ, ಬೆಳಗಾವಿ ಡಿಸ್ಟಿಕ್ ಕಬ್ಬೂರು.
ಬೆಳಗಾವಿ ಡಿಸ್ಟಿಕ್ ಕಬ್ಬೂರು.
ಹಾಂ ಅಣ್ಣ.
ತಾಲೂಕು ಯಾವ್ದು ಬರುತ್ತೆ?
ಚಿಕ್ಕೋಡಿ ತಾಲೂಕು ಅಣ್ಣ.
ಚಿಕ್ಕೋಡಿ ತಾಲೂಕು.
ಹಾಂ.
ಏನು ಹೇಳಿದ್ರಿ ಸರ್ ಪ್ರೈಸ್ ಇದು?
ಹಾಂ, ಒಂದು ಲಕ್ಷ ಅರವತ್ತು ಸಾವಿರ ಅಣ್ಣ.
ಒಂದು ಲಕ್ಷ ಅರವತ್ತು ಸಾವಿರನ?
ಹಾಂ ಹಾಂ ಅಣ್ಣ.
ಗಾಡಿ ಎಲ್ಲ ಬಿಡಲ್ಲ ರೀ?
ಹಾಂ, ಎಲ್ಲ ಬಿಡೋಣ.
ಒಂದು ಲಕ್ಷ ಅರವತ್ತು ಸಾವಿರ. ಮಾಡಲ್ ಏನಂದರೆ ಹದಿನಾಲ್ಕು?
ಹಾಂ. ಟೂ ತೌಸಂಡ್ ಫೋರ್ಟೀನ್ ಅಣ್ಣ.
ಓನರ್ ಎಷ್ಟಾಗಿದೆ?
ಓನರ್ ಮೂರನೇ ಓನರ್ ಅಣ್ಣ.
ಮೂರನೇ ಓನರ್.
ಹಾಂ ಅಣ್ಣ.
ಫೈನಲ್ ಕೊಡೋದು ರೀ?
ಒಂದು ಹದಿನ ಒಂದು ಇಪ್ಪತ್ತು ಸಾವಿರ ಕಡಿಮೆ ಮಾಡ್ತೀವಿ ಅಣ್ಣ ಬಂದರೆ.
ನೋಡಿ, ನಿಮ್ಮ ನಂಬರ್ ಹಾಕಿರ್ತೀವಿ.
ಹಾಂ ಅಣ್ಣ.
ನೋಡಿ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿ.
ಆಯ್ತು, ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡ್ತೇವೆ ತಗೋ.
ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಕಡಿಮೆ ಮಾಡಿ ಕೊಡಿ.
ಓಕೆ ಓಕೆ ಅಣ್ಣ.
ಬೆಳಗಾವಿ ಅಂದ್ರಲ್ಲ?
ಹಾಂ, ಬೆಳಗಾವಿ.
ಹ್ಞೂ, ಓಕೆ ಓಕೆ ಹಾಕಿರ್ತೀನಿ ನಿಮ್ಮ ನಂಬರು, ಕಾಲ್ ಮಾಡ್ತಾರೆ.
ಓಕೆ ಓಕೆ ಅಣ್ಣ.
ಯಾರಾದ್ರೂ ಬಂದ್ರೆ, ನಿಮ್ಮ ಸೈಡವ್ರೂ ಬಂದರು, ಯಾರಾದರೂ ಬಂದರು ಸ್ವಲ್ಪ ಕಡಿಮೆ ಮಾಡಿ ಕೊಡಿ ನಮ್ಮ ಕಡೆಯಿಂದ ಬಂದು.
ಹಾಂ, ಓಕೆ ಓಕೆ ಮಾಡ್ತೀವಿ.